Shiggavi ಉಪಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಬಿಜೆಪಿಯ ರಾಜ್ಯ ನಾಯಕರು ಹಾಗೂ ಕಾಂಗ್ರೆಸ್ನ ಮುಂಚೂಣಿ ನಾಯಕರ ನಡುವೆ ಒಂದು ಇಂಟರ್ನಲ್ ಅಡ್ಜಸ್ಟ್ಮೆಂಟ್ ಆಗಿದೆ ಅನ್ನುವಂಥ ಸೂಚನೆಗಳನ್ನ ಈ ಸಾಕ್ಷ್ಯಗಳು ಕೊಡ್ತಾ ಇವೆ. ನಾನು ಹೇಳ್ತಾ ಇದ್ದೀನಿ ಸಾಕ್ಷ್ಯಗಳು, ಎವಿಡೆನ್ಸ್, ಸುಮ್ಮನೆ ಹೇಳ್ತಾ ಇಲ್ಲ ನಾನು. ಅದು ಯಾರು? ಒಂದು ಆ ಕಡೆ ಕಾಂಗ್ರೆಸ್ನಿಂದ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ, ಅವರಿಗೆ ಈಗ ಶತಾಯಗತಾಯ ಉಪಚುನಾವಣೆಯನ್ನು ಗೆಲ್ಲಲೇಬೇಕಾಗಿದೆ. ಹಾಗೆ ಗೆಲ್ಲುವ ಮೂಲಕ ತಮ್ಮ ವಿರುದ್ಧ ಏನೆಲ್ಲ ಆಪಾದನೆ ಬಂದಿದೆಯಲ್ಲ ಅದಕ್ಕೆಲ್ಲ ಜನಾದೇಶ ಸಿಕ್ಕಿದೆ, ಜನ ಉತ್ತರ ಕೊಟ್ಟಿದ್ದಾರೆ ಅನ್ನೋದನ್ನ ಅವರು ಹೈಕಮಾಂಡ್ ಮುಂದೆ, ಕನಿಷ್ಠ ಪಕ್ಷ ಹೈಕಮಾಂಡ್ ಮುಂದೆ ಇಡಬೇಕಾಗಿದೆ. ಇನ್ನೊಂದು ಕಡೆ ಬಿಜೆಪಿಯವರಿಗೆ ಸಿದ್ದರಾಮಯ್ಯನವರೀಗ ಕೆರಳಿ ಕೆಂಡವಾಗಿ ಎಲ್ಲಿ ತಮ್ಮ ಹಗರಣ ಎಲ್ಲ ಬಯಲಿಗೆ ತಂದ್ಬಿಡ್ತಾರೋ ಅಂತಲಿ ಭಯವಾಗಿ ಹೇಗೋ ಒಂದು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ತಳ್ಕೊಂಡು ಹೋಗೋಣ ಅನ್ನೋ ವಾತಾವರಣ ಬಂದ್ರೆ ಸಾಕಾಗಿದೆ. ಅದೇ ಕಾರಣಕ್ಕಾಗಿ ಈಗ ಇಂಟರ್ನಲ್ ಅಡ್ಜಸ್ಟ್ಮೆಂಟ್ ಆಗಿದೆ ಅನ್ನೋದನ್ನ ಕೆಲವು ಸಾಕ್ಷ್ಯಗಳು ಸ್ಪಷ್ಟವಾಗಿ ಹೇಳ್ತಾ ಇದೆ. ಯಾವುವು ಆ ಸಾಕ್ಷ್ಯಗಳು? ಇಂಟರ್ನಲ್ ಅಡ್ಜಸ್ಟ್ಮೆಂಟ್ ಆಗಿರೋದು ಯಾರ ಯಾರ ನಡುವೆ? ಈ ಇಂಟರ್ನಲ್ ಅಡ್ಜಸ್ಟ್ಮೆಂಟ್ನ ಪರಿಣಾಮ ಏನು? ಹೈಕಮಾಂಡ್ ಯಾವ ರೀತಿ ಇದನ್ನ ಹ್ಯಾಂಡಲ್ ಮಾಡುತ್ತೆ? ಹಾಗೆ ಅಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಈ ಹಿಂದೆ ಶಾಸಕರಾಗಿದ್ದವರು, ಅವರು ಕೈ ಕಟ್ಕೊಂಡು ನೋಡ್ತಾ ಕೂರ್ತಾರಾ? ಎಸ್, ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಶಿಗ್ಗಾವಿ ಉಪಚುನಾವಣೆ ಸಹಜವಾಗಿ ರಾಜ್ಯದ ಗಮನವನ್ನ ಸೆಳೀತಾ ಇರುವಂತ ಒಂದು ಕ್ಷೇತ್ರ. ಯಾಕಂದ್ರೆ ಮುಖ್ಯಮಂತ್ರಿ ಆಗಿದ್ದವರು ಬಸವರಾಜ ಬೊಮ್ಮಾಯಿ ಅವರು ಈಗ MP ಆಗಿದ್ರಿಂದ ಶಿಗ್ಗಾವಿ ವಿಧಾನಸಭೆಯ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟರು. ಹೀಗಾಗಿ byelection ಬಂದಿದೆ. ನಾ ಹೇಳಿದೆ, ಸಿದ್ದರಾಮಯ್ಯನವರಿಗೆ ಇದು ಪ್ರತಿಷ್ಠೆಯ ಪ್ರಶ್ನೆ, ಗೆಲ್ಲೇಬೇಕು, ಅನಿವಾರ್ಯ ಪರಿಸ್ಥಿತಿ ಅವರಿಗೆ ಬಂದಿದೆ. ಈ ಕಡೆ ಬಿಜೆಪಿಯ ರಾಜ್ಯ ನಾಯಕರ ನಡೆಯನ್ನು ನೋಡ್ತಾ ಇದ್ರೆ ಏನಾದ್ರು ಇಂಟರ್ನಲ್ ಅಡ್ಜಸ್ಟ್ಮೆಂಟ್ ಆಗಿದೆಯಾ ಅಂತ ಮೇಲ್ನೋಟಕ್ಕೆ ಅನ್ನಿಸ್ತಾ ಇದೆ. ಯಾಕಂದ್ರೆ ನೋಡಿ, ಒಂದು ವೇಳೆ ಇಲ್ಲ ಹಠತೊಟ್ಟು ಚುನಾವಣೆಯನ್ನ ಗೆಲ್ಲೇಬೇಕು ಅಂತ ನಿಂತಿದ್ದೆ ಆದ್ರೆ ಯಾರು ಅಲ್ಲಿ ಗೆದ್ದೇ ಗೆಲ್ತಾರೆ ಅಂತಲೇ ಗ್ರೌಂಡ್ ರಿಪೋರ್ಟ್ ಬರ್ತಾ ಇದೆಯಲ್ಲ ಅಂಥವ್ರನ್ನೇ ಕ್ಯಾಂಡಿಡೇಟ್ ಮಾಡ್ತಾರೆ. ಹಾಗೆ ಮಾಡುವ ಮೂಲಕ ಮಾಡು ಇಲ್ಲವೇ ಮಡಿ ಹೋರಾಟ ಕೇಳಿದ್ದಾರೆ. ಈಗಾಗಲೇ 3 ಸರ್ವೆಗಳಾಗಿದೆ ಶಿಗ್ಗಾವಿಯಲ್ಲಿ. 3 ಸರ್ವೆಗಳಲ್ಲಿ ಬಂದಿರುವ ಹೆಸರನ್ನ ನೀವು ಚೆಕ್ ಮಾಡಿ, ಭರತ್ ಬಸವರಾಜ್ ಬೊಮ್ಮಾಯಿ ಅವರ ಹೆಸರು ಬಂದಿದೆ. ಅಲ್ಲಿ ಅವ್ರು ಕ್ಯಾಂಡಿಡೇಟ್ ಆಗಬೇಕು ಬಿಜೆಪಿಯಿಂದ ಅಂತ. ಮತ್ತೆ ಬಹಳಷ್ಟು ಜನ ಆಕಾಂಕ್ಷಿಗಳಿದಾರಲ್ಲಿ, ಓಪನ್ ಆಗಿ ಹೇಳ್ಕೊಂಡವ್ರೆ ಬಹಳ ಜನ ಇದ್ದಾರೆ. ಆದರೆ ಪ್ರತಿಯೊಬ್ಬರಿಗೂ ಮನವರಿಕೆ ಆಗಿರೋದೇನೆಂದ್ರೆ ಭರತ್ ಬಸವರಾಜ ಬೊಮ್ಮಾಯಿ ಅವರು ಕ್ಯಾಂಡಿಡೇಟ್ ಆದರೆ ಅಲ್ಲಿ ಬಹಳ ಪ್ರಬಲವಾದ ಪೈಪೋಟಿ ಆಗುತ್ತೆ. ಸೋಲು ಗೆಲುವು ಸೆಕೆಂಡ್ರಿ, ಆದರೆ tough fight, competition, real fight, straight fight ಆಗುತ್ತೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಿದೆ. ಆದರೆ ಈಗೇನಾಗ್ತಾ ಇದೆ, ಅಲ್ಲಿ ಭರತ್ ಅವ್ರನ್ನ ಕ್ಯಾಂಡಿಡೇಟ್ ಮಾಡೋದಿಲ್ಲ ಅನ್ನೋದು ಬಹುತೇಕ ಸ್ಪಷ್ಟ ಆಗೋಗ್ಬಿಟ್ಟಿದೆ.
ರಾಜ್ಯ ನಾಯಕರೇ, ಬಿಜೆಪಿಯ ರಾಜ್ಯ ನಾಯಕರೇ ಹೈಕಮಾಂಡ್ಗೆ ಅಲ್ಲಿ ಯಾರಾದರೂ ಒಬ್ಬರು ಸೀನಿಯರಿಗೆ ಕೊಡಿ ಹಾಗೂ ಪಂಚಮಸಾಲಿ ಸಮುದಾಯದವರಿಗೆ ಕೊಡಿ ಅನ್ನುವಂಥ ಪ್ರಪೋಸಲ್ನ ಕೊಟ್ಟಿದ್ದಾರೆ. ಯಾಕಂದರೆ ಆ ಕ್ಷೇತ್ರದಲ್ಲಿ ಶಿಗ್ಗಾವಿಯಲ್ಲಿ ಅಲ್ಪಸಂಖ್ಯಾತರು ಅತಿ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ, ಹಾಗೆ ಪಂಚಮಸಾಲಿ ಸಮುದಾಯದವರು ಕೂಡ ಬಹಳ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಹೀಗಾಗಿ ಅವ್ರಿಗೆ ಕೊಡಿ, ಕಾಂಗ್ರೆಸ್ ಅವರು ಅಲ್ಪಸಂಖ್ಯಾತರಿಗೆ ಕೊಡ್ತಾರೆ, ನಮ್ಮಲ್ಲಿಂದ ಬಿಜೆಪಿಯಿಂದ ಪಂಚಮಸಾಲಿ ಕೊಡೋಣ ಅನ್ನುವಂಥ ರಿಪೋರ್ಟ್ನ ರಾಜ್ಯ ನಾಯಕರು ಕೊಟ್ಟಿದ್ದಾರೆ. ಹೀಗಿರುವಾಗ ಸಹಜವಾಗಿ ಈಗ ಕಣ್ಣ ಮುಂದೆ ಬರ್ತಾ ಇರುವಂಥ ಸಾಕ್ಷ್ಯ ಏನು ಅಂದ್ರೆ, ಮಾಡು ಇಲ್ಲವೇ ಮಡಿ ಹೋರಾಟಕ್ಕೆ ಇಳಿದಿದ್ದೆ ಆದರೆ ಆಗ ಭರತ್ ಬಸವರಾಜ ಬೊಮ್ಮಾಯಿ ಅವ್ರನ್ನೇ ಕ್ಯಾಂಡಿಡೇಟ್ ಮಾಡ್ತಾ ಇದ್ರು. ಈಗ ಏನ್ ಮಾಡ್ತಾ ಇದ್ದಾರೆ, ಒಂದು ಚಾನ್ಸ್ ತಗೊಳ್ಳೋಣ ಅನ್ನೋ ರೀತಿ ಹೊರಗಿನಿಂದ ಕ್ಯಾಂಡಿಡೇಟ್ನ ತಂದು ಹಾಕ್ಲಿಕ್ಕೆ ಅಲ್ಲಿ ತಯಾರಿ ನಡೀತಾ ಇದೆ. ಹಾಗಾದ್ರೆ ಯಾರ ಹೆಸರಿದೆ? ನಂಬರ್ 1 BC ಪಾಟೀಲ್ರ ಹೆಸರಿದೆ, ಅದರ ಜೊತೆಗೆ ಮುರುಗೇಶ್ ನಿರಾಣಿ ಅವರ ಹೆಸರು ಕೂಡ ಇದೆ. ಇವರಿಬ್ರು ಕೂಡ ಬಹಳ ಲಾಬಿಯನ್ನು ಮಾಡ್ತಾ ಇದ್ದಾರೆ. ಬಸವರಾಜ ಬೊಮ್ಮಾಯಿ ಅವರ ಜೊತೆನೂ ಕೂಡ ಅವರು ಒಂದು ಒಳ್ಳೆಯ ಬಾಂಧವ್ಯವನ್ನು ಹೊಂದಿದ್ದಾರೆ. ಬೊಮ್ಮಾಯಿ ಅವರ ಜೊತೆ ಮಾತುಕತೆಯನ್ನು ನಡೆಸಿದ್ದಾರೆ. ಅವಕಾಶ ಸಿಕ್ಕರೆ ನಮಗೊಂದು ಅವಕಾಶವನ್ನು ಶಿಗ್ಗಾವಿಯಲ್ಲಿ ಮಾಡಿಕೊಡಿ, ಮುಂದೆ ನೀವು ಬರೋದಾದ್ರೆ ನಾವು ಬಿಟ್ಕೊಡ್ತೀವಿ, ಇಲ್ಲ ನಿಮ್ಮ ಮಗ ಕ್ಯಾಂಡಿಡೇಟ್ ಆಗೋದಿದ್ರು ಬಿಟ್ಕೊಡ್ತೀವಿ, ನಮ್ಮ ಕ್ಷೇತ್ರಕ್ಕೆ ನಾವು ಹೋಗ್ತೀವಿ ಅನ್ನೋ ಮಾತನ್ನ ಅವರಿಬ್ರು ಕೂಡ ಹೇಳಿದ್ದಾರೆ. ಬಸವರಾಜ ಬೊಮ್ಮಾಯಿ ಅವರು ಹೇಳಿದ್ದಾರೆ, ರಾಜ್ಯ ನಾಯಕರು ನೀವು ಯಡಿಯೂರಪ್ಪನವರಿಗೆ, ವಿಜಯೇಂದ್ರ ಅವರಿಗೆ ಮಾತಾಡಿ, ಹಾಗೆ ಹೈಕಮಾಂಡ್ ನಾಯಕರಿಗೆ ಮಾತಾಡಿ, ಈ ಬಾರಿ ನಾನಂತೂ ಅಲ್ಲಿ ಕ್ಯಾಂಡಿಡೇಟ್ ಅಲ್ಲ, ಹೀಗಿರುವಾಗ ಬೇರೆಯವ್ರಿಗೆ ಕೊಡ್ತಾರೆ ಅಂದರೆ ನಾನು ಅದಕ್ಕೆ ಅಡ್ಡಗಾಲು ಹಾಕೋಲ್ಲ, ನೀವು ಹೈಕಮಾಂಡ್ನಿಂದ ಒಪ್ಪಿಗೆ ತಗೊಂಡು ಬನ್ನಿ ಅಂತ ಅವ್ರು ಹೇಳಿ ಸುಮ್ಮನಾಗಿದ್ದಾರೆ. ಹೀಗಾಗಿ ಸಹಜವಾಗಿ ರಾಜ್ಯ ಬಿಜೆಪಿ ನಾಯಕರು ಒಂದು BC Patil ಇಲ್ಲವೇ ಮುರುಗೇಶ್ ನಿರಾಣಿ ಇಬ್ಬರ ಪೈಕಿ ಒಬ್ಬರನ್ನ ಕ್ಯಾಂಡಿಡೇಟ್ ಮಾಡೋದು ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ. ಹಾಗಾದ ಪಕ್ಷದಲ್ಲಿ ಸಹಜವಾಗಿ ಏನಾಗುತ್ತೆ, ಅಲ್ಲೊಂದು ಚಾನ್ಸ್ ತಗೊಂಡಂಗೆ, ಗೆದ್ರೆ ಇಲ್ಲಿ, ಸೋತ್ರೆ ಮತ್ತು ವಾಪಸ್ ಅಲ್ಲಿ ಅನ್ನೋ ಲೆಕ್ಕಾಚಾರಕ್ಕೆ. ಆದರೆ ಕಾಂಗ್ರೆಸ್ ಆ ರೀತಿ ಮಾಡ್ತಾ ಇಲ್ಲ, ಶತಾಯ ಗತಾಯ ಈ ಬಾರಿ ಅಲ್ಲಿ ಗೆಲ್ಲೇಬೇಕು ಅಂತ ಹಠ ತೊಟ್ಟು ನಿಂತಿದೆ. ಅದೇ ಕಾರಣಕ್ಕಾಗಿ ರಾಜ್ಯ ಬಿಜೆಪಿ ನಾಯಕರನ್ನ ಅಂಡರ್ಸ್ಟ್ಯಾಂಡಿಂಗ್ಗೆ ತೆಗೆದುಕೊಳ್ಳುವಲ್ಲಿ ಸಫಲವಾಗಿದೆ. ಈ ಇಂಟರ್ನಲ್ ಅಡ್ಜಸ್ಟ್ಮೆಂಟ್ ಕಾಂಗ್ರೆಸ್ಗೆ ಶಿಗ್ಗಾವಿಯಲ್ಲಿ ಗೆಲುವನ್ನು ತಂದುಕೊಡಬಹುದಾ? ಹಾಗೆ ಬಿಜೆಪಿ ಭರತ್ ಅವರಿಗೆ ಟಿಕೆಟನ್ನು ಕೊಡದೆ ತಪ್ಪು ಹೆಜ್ಜೆಯನ್ನು ಇಡ್ತಾ ಇದೆಯಾ? ಚಾನ್ಸ್ ತೆಗೆದುಕೊಳ್ಳೋ ರೀತಿಯಲ್ಲಿ BC ಪಾಟೀಲ್ರಿಗೂ ನಿರಾಣಿ ಅವರಿಗೂ ಟಿಕೆಟ್ ಕೊಟ್ಟರೆ ಅದರಿಂದ ಸೋಲನ್ನ ಎದುರಿಸಬೇಕಾಗುತ್ತಾ ಅಥವಾ ಗೆಲ್ಲಬಹುದಾ? ಏನಾಗಬಹುದು ಶಿಗ್ಗಾವಿ ಉಪಚುನಾವಣೆಯ ಫಲಿತಾಂಶ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.